ಬಿಗ್ ಬಾಸಲ್ಲಿ ಏನು ಬೇಕಾದರೂ ನಡಿಬಹುದು ಅನ್ನೋದಕ್ಕೆ ಇವತ್ತಿನ ಇವಾಗ ಬಿಟ್ಟಿರೋ ಇನ್ನೊಂದು ಪ್ರೊಮೋನೇ ಕಾರಣ ಅಂತ ಅನಿಸ್ತಾ ಇದೆ. ಯಾಕೆ ಅಂದರೆ ಈ ವಾರ ಕಿಚ್ಚನ ಪಂಚಾಯಿತಿ ಶನಿವಾರ ಭಾನುವಾರ ಇಲ್ಲ ಅಂದ್ಕೊಂಡಿದ್ವಿ, ಅಂದರೆ ಸುದೀಪ್ ಅವ್ರು ಬರ್ತಾ ಇಲ್ಲ ಅಲ್ವಾ, ಅದರಿಂದ ಈ ವಾರ ಎಲಿಮಿನೇಷನ್ ಇರಲ್ಲೇನೋ ಅಂದ್ಕೊಂಡಿದ್ವಿ. ಆದರೆ ಈ ವಾರ ಡಬಲ್ elimination ಅಂತ ಪ್ರೊಮೋ ಬಿಟ್ಟಿದ್ದಾರೆ ಇವಾಗ ಇನ್ನೊಂದು. ಆ ಪ್ರೊಮೋನ ಒಂದು ಸಲ ನೋಡ್ಕೊಂಬರೋಣ ಬನ್ನಿ, ಏನಾಗುತ್ತೆ ಏನು ಕತೆ ಅಂತ.
ವಾರಾಂತ್ಯಕ್ಕೆ ಸ್ವಾಗತ. ನೀವು ಇಷ್ಟಪಡುವ ವಿಶೇಷ ಅತಿಥಿಗಳು ಆಗಮಿಸಲಿದ್ದಾರೆ.
ಹಂಗಾರೆ ಮನೆ ಒಳಗಡೆ ಬರಲ್ಲ. ಉಳಿಸೋದು ಯಾರನ್ನ, ಕರ್ಕೊಂಡು ಹೋಗೋದು ಯಾರನ್ನ ಅಂತ ಹೇಳಿದ್ರೆ ಕರ್ಕೊಂಡು ಹೋಗ್ತೀನಿ ಬಿಗ್ ಬಾಸ್ ಪ್ಲೀಸ್.
ಈಗ ಇಲ್ಲಿ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗೆ ಹೋಗುತ್ತಿರುವವರಿಗೆ ಮನೆಗಾಗಲಿ ಮನೆಯ ಸದಸ್ಯರಿಗಾಗಲಿ ವಿದಾಯ ಹೇಳುವ ಅವಕಾಶವೂ ಇರುವುದಿಲ್ಲ. ನಿಮ್ಮೆಲ್ಲರಿಗೂ ಈ ವಾರದ ವಾರಾಂತ್ಯಕ್ಕೆ ಸ್ವಾಗತ.
ಓ ಹೋ ಹೋ ಹೋ,
ನೀವು ಇಷ್ಟಪಡುವ ವಿಶೇಷ ಅತಿಥಿಗಳು ಆಗಮಿಸಲಿದ್ದಾರೆ.
ಈ ವಾರ ಗೆಸ್ಟ್ಗಳ ಮನೆಗೆ ಬಂದಿದ್ದಾರೆ ಅವರು. ಡೈರೆಕ್ಟರ್ ಪ್ರೇಮ್ ಇದ್ದಾರಲ್ವ, ಅವ್ರ ಮನೆಗೆ ಬಂದಿದ್ದಾರೆ. ಅವ್ರ ಮನೆಗೆ ಬಂದುಬಿಟ್ಟು ಎಲ್ರಿಗೂ ಸರ್ಪ್ರೈಸ್ ಮಾಡಿದ್ದಾರೆ. ಒಂದು ಸಲ ಸುಮಾರು 3-4 ಜನ ಬಂದುಬಿಟ್ಟಿದ್ದಾರೆ ಮನೆ ಒಳಗಡೆ. ಯಾವುದೋ ಸಿನಿಮಾ ಪ್ರಮೋಷನ್ ಕೂಡ ಇರ್ಬೋದು, ಆದರೆ ಅದ್ರ ಜೊತೆ ಜೊತೆಯಲ್ಲಿ ಈ ಸಲ ಡಬಲ್ elimination ಅಂತ ಹೇಳ್ತಾ ಇದ್ದಾರೆ. ಯಾರು ಅಂತ ಹೇಳಿದ್ರೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಪ್ರೇಮ್ ಅವರು ಕೂಡ ಹೇಳ್ತಾ ಇದ್ದಾರೆ ಇವತ್ತಿನ ಪ್ರೊಮೋದಲ್ಲಿ, ಇವಾಗ ಬಿಟ್ಟಿರೋ ಪ್ರೊಮೋದಲ್ಲಿ. ಗಿಲ್ಲಿ ಅವ್ರ ಹತ್ರ ಈ ಡಬಲ್ elimination ಅಂತ ಈ ಥರ ಒಂದು ಇದನ್ನು ಓಪನ್ ಮಾಡಿಸಿದ್ದಾರೆ, ಫ್ಲಾಗ್ ಓಪನ್ ಮಾಡಿದ್ದಾರೆ ಗಿಲ್ಲಿ. ಏನಾಗ್ಬೋದು ಈ ವಾರ, ಯಾರು ಹೋಗ್ಬೋದು ಮನೆಗೆ? ಇನ್ನು ಈ ವಾರ elimination ಆದವರು ಮತ್ತೆ ನಿಮಗೆ ಮಾತಾಡೋಕ್ಕೆ ಸಿಗಲ್ಲ, ಇವಾಗಲೇ ಅವರಿಗೆ ವಿದಾಯ ಹೇಳಿ ಅಂತ ಬಿಗ್ ಬಾಸ್ ಹೇಳ್ತಾ ಇದ್ದಾರೆ. ಅದರೊಳಗಡೆ 3 ಜನ ಇದ್ದಾರೆ, ಸ್ಪಂದನ ಮತ್ತು ಧ್ರುವಂತು ಮತ್ತು ಸೂರಜ್, 3 ಜನ ಇದ್ದಾರೆ. ಯಾರು ಹೋಗ್ಬೋದು, ಯಾರು ಮನೆ ಒಳಗೆ ಹೋಗ್ಬೋದು? ಮತ್ತು ಉಳಿದವರೆಲ್ಲ ಸೇವ್ ಆಗಿರೋ ಥರ ಕಾಣಿಸ್ತಾ ಇದೆ. ನೋಡಬೇಕು, ಇವತ್ತಿನ ಎಪಿಸೋಡು ಇಂಟ್ರೆಸ್ಟಿಂಗ್ ಆಗಿದೆ. ಆದರೆ ಯಾರು ಹೋದ್ರೂ ಇವಾಗ ಈ ಲಾಸ್ಟ್ ಲಾಸ್ಟ್ ವೀಕಲ್ಲಿ ಯಾರು ಹೋದ್ರೂ ಸ್ವಲ್ಪ ಬೇಜಾರಾಗುತ್ತೆ. ಎಲ್ಲರೂ ಚೆನ್ನಾಗಿ ಆಟ ಆಡಿದಾರಲ್ವ, ಆದರೆ ಹೋಗಲೇಬೇಕು. ಇನ್ನೇನು ಫಿನಾಲೆ ಕೂಡ ಹತ್ತಿರ ಬರ್ತಾ ಇದೆ, ಇನ್ನೊಂದು 2 ವಾರ 3 ವಾರ ಇರ್ಬೋದು ಕೇವಲ ಬಿಗ್ ಬಾಸ್. ಅಷ್ಟರೊಳಗೆ ಬಿಗ್ ಬಾಸಲ್ಲಿ ಜನನೂ ಜಾಸ್ತಿ ಇದ್ದಾರಲ್ವ, ಎಲ್ಲ ಕಡಿಮೆ ಮಾಡ್ತಾ ಹೋಗಬೇಕು. ಇನ್ನು ಸೀಕ್ರೆಟ್ ಟಾಸ್ಕ್ ಆ ಥರ ಏನೂ ಇರಲ್ಲ ಅಂತ ಅನ್ಕೋತೀನಿ. ಎಲ್ಲರೂ ಮನೆ ಒಳಗೆ ಮನೆ ಹೊರಗಡೆ ಒಂದಲ್ಲ ಒಬ್ಬರು, ಒಬ್ಬರಲ್ಲ ಒಬ್ಬರು ಬರ್ತಾನೆ ಇರಬೇಕನ್ಸುತ್ತೆ. ನೋಡೋಣ ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ. ಇದು ಇವಾಗಿನ ಪ್ರಮೋ ಮಾಹಿತಿ ಇದು. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಗೆಸ್ ಮಾಡಿ.
ಯಾರು ಹೋಗಬೇಕು ನಿಮ್ಮ ಪ್ರಕಾರ? ಯಾರು ಹೋಗ್ಬೋದು? ಎಲ್ಲರೂ ನಾಮಿನೇಷನಲ್ಲಿದ್ದಾರೆ. ರಕ್ಷಿತಾ, ಮಾಳು, ಸೂರಜು, ಧನು ಮತ್ತು ಧ್ರುವಂತು, ಅಶ್ವಿನಿ, ಗಿಲ್ಲಿ ಕೂಡ ಇದ್ದಾರೆ. ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಗಿಲ್ಲಿಯ ಕ್ಯಾಪ್ಟನ್ಸಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಮನೆ ಒಳಗೆ ಕ್ಯಾಪ್ಟನ್ ಆಗಿದ್ದಾರೆ. ಕಾವ್ಯ ಬಿಟ್ಟು ಇನ್ನೆಲ್ಲರೂ ಇದ್ದಾರಲ್ವ? ನನ್ನ ಪ್ರಕಾರ ಹೋದರೆ ಸ್ಪಂದನನ, ಇಲ್ಲ ಧ್ರುವಂತ, ಇಲ್ಲ ಸೂರಜ, ಇವ್ರು ಮೂರು ಜನನೇ ಈಗ ಲಾಸ್ಟ್ ಇದರೊಳಗೆ ಇದ್ದಾರೆ.